ಹೇಳು ಏನಾರ ಉಶ್ ಉಶ್. ಸ್ಯಾರಿ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. Hey fam, welcome to the new video. ಎಲ್ಲರೂ ಹೇಗಿದ್ದೀರಾ? ನಾನು ಸ್ವಲ್ಪ ಪರವಾಗಿಲ್ಲ, ಇವತ್ತು ಚೆನ್ನಾಗಿದ್ದೀನಿ. ಆ್ಯಂಡ್ ಹೇಗೆ ಇದ್ರೂ ಅವಳಿಗೆ ಮಾಡಬೇಕಾಗಿರೋದನ್ನ ಮಾಡಿ ಕಳಿಸ್ಲೇಬೇಕು, ಇಲ್ಲಾಂದ್ರೆ ಸಮಾಧಾನ ಆಗೋದಿಲ್ಲ. ಮತ್ತೆ ಅವಳು ಯಾವಾಗ ಬರ್ತಾಳೋ ಏನೋ ಗೊತ್ತಿಲ್ಲ. ಸೊ ಇವತ್ತು ಮಟನ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಯಾಕಂದ್ರೆ ಯೂಶಲಿ ಎಲ್ಲ ಪ್ರೆಗ್ನೆನ್ಸಿ ಇದ್ದಾಗ ಮಾಡ್ತಾರೆ. ನಮ್ಮ ಕಡೆ ಮಾಡಿಕೋದು ಅಂತೀವಿ, ಅವ್ರ ಕಡೆ ಅಟ್ಟಿಕೋದು ಅಂತಾರೆ, ಇನ್ನೂ ಒಂದ್ ಕಡೆ ಏನಂತಾರ ಗೊತ್ತಿಲ್ಲ ನನಗೆ. ಸೊ ನಾವು ಹೇಗೆ ಕರಿತೀವಿ ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಸೊ ಇವತ್ತು ನಾವು ಅವಳಿಗೆ <clears throat> ಮಾಡಿಕೋ ಶಾಸ್ತ್ರ ಮಾಡ್ತಾ ಇದ್ದೀವಿ. ನೋಡೋಣ, ಅವಳು ಇವತ್ತು ಹೋಗ್ತಾಳೆ ಅಂತ ಅನ್ಕೊಂಡಿದ್ವಿ. ಬಟ್ ಅವಳು ಹೇಳಿದ್ಲು ಅವ್ರ ಹಸ್ಬೆಂಡ್ಗೇನೋ ಡ್ಯೂಟಿ ಹಾಕಿದ್ರಲ್ಲ, ಸೊ ಇವತ್ತು ಹೋಗೋದಿಲ್ಲ ಅಂತ. ಮತ್ತೆ ನಾಳೆ ಅಮಾವಾಸ್ಯೆ, ಅವತ್ತು ಕಳ್ಸಲ್ಲ ಅಂತ ಹೇಳಿದ್ರು ಆಂಟಿ. ಸೊ ನೋಡಬೇಕು ಅವಳು ಯಾವಾಗ ನಾ ಮಂಡ್ಯ ಹೋಗ್ತಾಳೆ ಅಂತ ಅನ್ಸುತ್ತೆ. ಹೋದ್ರೆ ಮತ್ತೆ ಬರೋದಿಲ್ಲ, ಅದೇ ಬೇಜಾರು. ಅದಕ್ಕೆ ಇವಾಗ ಹೆಂಗೂ ಇದ್ದಾಳಲ್ವಾ, ಇವಾಗ್ಲೇನೆ ಅವಳಿಗೆ ಏನೇನು ಇಷ್ಟ ಅದನ್ನೆಲ್ಲ ಮಾಡಿ ತಿನ್ಸ್ಬಿಟ್ಟು ಕಳಿಸ್ಬಿಡೋಣ ಅಂತ. ಸೊ <clears throat> ಇವತ್ತು ಒಂದು ಸ್ಯಾರಿ ತಗೊಂಡು ಬಳೆ ಮತ್ತೆ ಹೂವು, ಅರ್ಶಿನ, ಕುಂಕುಮ ಎಲ್ಲ ಕೊಟ್ಟು ಅವಳಿಗೆ ಊಟ ಮಾಡಿಸಿ ಕಳಿಸ್ಬೇಕು ಪ್ರೀತಿಯಿಂದ. ಆ್ಯಂಡ್ ಅದಾದಮೇಲೆ ಮಗು ಆದಮೇಲೆ ನನಗೆ ಅವಳು ಸಿಗೋದು. ಸೊ ಇವತ್ತು ಇವಾಗ ಹೋಗೋಣ ಅಂತ ಅನ್ಕೊಂಡಿದ್ವಿ. ಮಗು ಬೇರೆ ಎದ್ಬಿಟ್ಲು, ಅವಳಿಗೆ ಸ್ನಾನ ಮಾಡಿಸಿ ಮಲಗಿಸಿದ್ದೆ. ಅವಳಿಗೂ ದೊಡ್ಡವಳಿಗಂತೂ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ಇವಾಗ ಹೋಗ್ಬೇಕು ನನ್ನ ಹಸ್ಬೆಂಡ್ ಕರ್ಕೊಂಡು. ಅವರು ಊರಿಗೆ ಹೋಗಿದ್ದಾರೆ, ಇವಾಗ ಬಂದ್ಬಿಟ್ಟು ನನ್ನ ಪಿಕಪ್ ಮಾಡ್ತಾರೆ. ಸೊ ಸ್ಯಾರಿ ತೊಗೊಂಡು ಬರೋಣ, ತೋರಿಸ್ತೀನಿ ನಿಮಗೆ ಯಾವ ಸ್ಯಾರಿ ತಗೋತೀನಿ ಏನು ಅಂತ. ಇನ್ನೂ ನನಗೇನು ಪ್ಲಾನಿಂಗ್ಸ್ ಇರಲಿಲ್ಲ. ಇವತ್ತು ಮಾರ್ನಿಂಗ್ ಸಡನ್ಲಿ ಪ್ಲಾನ್ ಆಗಿದ್ದು. ಯಾಕಂದ್ರೆ ಅವಳು ಹೋಗ್ತಾಳೆ ಅಂತ ನಾನು ಅನ್ಕೊಂಡಿದ್ದೆ, ಬಟ್ ಹೋಗಲ್ಲ ಅಂತ ಹೇಳಿದ ತಕ್ಷಣನೇ ಓಕೆ ಇವತ್ತು ಮಾಡಲೇಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ಸೊ ಇವಾಗ ಇದೇ ವ್ಲಾಗ್ ಇವತ್ತಿಂದು. ಹೋಪ್ you ಎಲ್ಲ ಎಂಜಾಯ್ ಮಾಡ್ತೀರಾ ಅಂತ. So let's get started. ಆಮೇಲೆ ಇನ್ನೊಂದು, ನನ್ನ ಹತ್ರ ನೈಟ್ ಡ್ರೆಸ್ಸಸ್ ಜಾಸ್ತಿ ಇಲ್ಲ. ಸೊ ಹಾಗಾಗಿ ಅವತ್ತು ಹಾಕಿದ್ನಲ್ಲ ಅದನ್ನೇ ಹಾಕೋಬಿಟ್ಟಿದ್ದೀನಿ. I am very sorry. ನೀವು ಫುಲ್ ವ್ಲಾಗ್ ಇದೇ ನೈಟ್ ಡ್ರೆಸ್ಸಲ್ಲಿ ನೋಡ್ತೀರಾ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ಪಾಪ ಕಚ್ಚುತ್ತೆ ಕಚ್ಚುತ್ತೆ ಕಚ್ಚುತ್ತೆ. ಅದೇನ್ ಮಾಡೋದು, ಸುಮ್ಮನೆ ಅಂತ ನಂಗೆ ಹೇಳ್ತಾಳೆ.
ಅಲ್ಲಿ ಬತ್ತು ಬತ್ತು ಹಿಂದ್ಗಡೆ ಬೆಕ್ಕು.
ಹಿಂದಗಡೆ ಹಿಂದಗಡೆ ಕಚ್ಚುತ್ತೆ, ಹಿಂದಗಡೆ ಕಚ್ಚುತ್ತೆ. ಏಯ್ ಸಿಬಿ, ಇಲ್ಲಿ ಕರ್ಕೊಬ. ಕೆಳಗಿಡು, ಕೆಳಗೆ ಕೆಳಗಿಡು, ಕೆಳಗಿಡು, ದೂರ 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 ಇಟ್ಕೋ, ಕೆಳಗಿಡು, ಕೆಳಗಿಡು. ಪಾಪುಗೆ ಮುಟ್ಟಿಸ್ಬಾರ್ದು ಹಂಗೆ ಮುಂಗೆ. ಕೆಳಗಿಡು ಮಗ್ನೆ ಇಲ್ಲಿ.
ಕಾಪಿ ಕೊಡು ಮುಂದೆ ತಗೊಂಡೋಗ್ತೀನಿ.
ಕೆಳಗಿಡು ಮಗ್ಲೇ, ಹಂಗೆ ಹಿಡ್ಕೊಬಾರ್ದಪ್ಪ, ಹಿಂಸೆ ಆಗುತ್ತೆ ಅದಕ್ಕೆ. ಚಿಕ್ಕ ಪಾಪು ತಂಗ್ಯಮ್ಮ ಅಲ್ವಾ ಅದು. ತಲೆ ಸೋರ್ ತಲೆ ಹೋಗ್ಬಾರ್ದು ಸಿಬಿ. ಏಯ್ ನೀನ್ ಬಾರೆ, ಆಚೆ ಬಾರೆ, ಆಚೆ ಬಾ. ಒಳಗೋಗಿ ಎಲ್ಲ ಕುಡ್ಕೊಬಿಡು, ನಂಗೆ ಹಾಲಿಲ್ದಂಗೆ ಎಲ್ಲ ಕುಡ್ಕೋತಾಳೆ ಇವಳು. ಬೇಡ, ತಲೆ ಸೋರ್ಮ. ಹ್ಮ್.
ಪಾಪ ಅಮ್ಮ, ಪಾಪ ಇಟ್ಕೋ.
ನಾನು ನಾನು ಹಿಡ್ಕೊಳ್ಳಲ್ಲಪ್ಪ.
ಏನ್ ಮಾಡಲ್ಲ ಶುಟಿ, ಇಟ್ಕೋ. ಏನ್ ಮಾಡಲ್ಲ.
ಹ್ಞೂ, ಕಡಿತತೆ.
ಬೇಡ, ಬಿಡಲ್ಲ.
ಏ, ಕಡಿದು ಬಿಡುತ್ತೆ.
ಸರಿ.
ಸಣ್ಣ ಪಾಪ ಅಂತ ಹೇಳು.
ಸಣ್ಣ ಪಾಪ ಅಲ್ವಾ?
ಆ.
ಸಣ್ಣ ಪಾಪ ಅಲ್ವಾ?
ಇಲ್ಲಿ ಬಾ.
ಸಣ್ಣ ಪಾಪ.
ಸಣ್ಣ ಪಾಪನದು ಕಚ್ಚಿಬಿಡ್ರಿ.
ಬೇಡ.
ಅದ್ರ ಹೂವು ಐತಲ್ಲಿ, ಹಿಡ್ಕೊಂಡ್ರೆ ಕಚ್ಚುತ್ತೆ.
ಮಮ್ಮಿ, ನಿಮ್ಮ ಪಾರ್ಟ್ನರು
ಯಾವ್ದು ಗೊತ್ತಾ?
ನಮ್ಮ ಮನೆಯವ್ರ ಕ್ಲಾಸ್ಮೇಟು.
ದಾರಿ ಕಡೋದು ಅಕ್ಕಿ ಮರದ್ದು.
ಸ್ವಲ್ಪ ಸಾಗುದ ಬಿಡ್ರು, ವಯಸ್ಸಾಗ್ಬಿಡ್ತಾವ.
ಅವ್ರು ಪಾಸಾಗಿ ಪಾಸಾಗಿ ದೊಡ್ಡರಾಗ್ಬಿಟ್ಟವ್ರೆ, ಫೇಲಾಗಿ ಫೇಲಾಗಿ ಹಿಂಗೆ ಅವ್ರೆ.
ಚಿಕ್ಕಾದ್ರೆ ನೀರು ಅಪ್ಪರ ಸಿಗಿ ಬರಲ್ಲ. ಇಷ್ಟೇ ಇರ್ಬೇಕು ಎಣ್ಣೆ.
ನಮ್ಮ ಮನೆಯವ್ರ ಪಾರ್ಟ್ನರ್ ನೆನ್ನೆ ತೋಡ್ಸಕ್ ಹೋಗ್ಬಿಟ್ಟು ಕದ್ದೋಗಿದ್ರು, ಇವತ್ತು ಬಂದವ್ರೆ.
ಚಪಾತಿ ತಿಂದೇನೆ? ಚಪಾತಿ ತಿಂದ್ಯಾ?
ನಾವು ಪಾಪ ಬಿಡ್ಲ ಸರಿ.
ಬಿಡ್ಲ ಪಾಪ, ಬಿಡ್ಲ.
ಅಮ್ಮ, ನೀವು ಓದದ.
ಹಿಂಸೆ ಮಾಡ್ಬೇಡ ಮಗ್ಳೇ.
ಓದದ.
ಹಾಂ ಸರಿ.
ಅಮ್ಮ ಬಿಟ್ಟದ ಬಿಟ್ಟದ.
ಹಾಂ. ಹಾಂ ಸರಿ.
ನೋಡಿ, ಕಲಿ ಹೆಂಗ ಅದಲ್ವಾ?
ಹಾಂ.
ಆತದ.
ಓಕೆ ಮಗಳೇ.
ಇನ್ನೊಂದಮ್ಮ.
ಇನ್ನೋವಾ? ಅದು ನಾಳೆ.
ಅವ್ರಿಗೊಂದು
ಓಕೆ.
ನಿಂಗವ್ವ.
ಹಾಂ ಆಯ್ತು.
ಅದು ನಂಗವ.
ನಿಂಗೆ ಬೇಕಾ?
ಅದು ನಂಗೆ, ಅಲ್ಲಿ ನಿನ್ನ ಅವ್ವ.
ಅಲ್ಲಿರೋದು ನನಗ, ಇದು ನಿನಗ?
ನೋಡಿ.
ಓಕೆ. ತಂಗಿಯಮ್ಮಂಗೆ
ನಿಂಗೆ ಹ್ಞೂ.
ಇನ್ನೊಂದು. ಓಕೆ, ನೀಟಾಗಿ ಉಜ್ಜಿ ಕೈ ತೊಳ್ಕೊ.
ಅದನ್ನೇನು ಮಾಡ್ಕೊ, ಊಟ ಗಿಡ ಮಾಡೋದು ಅದು ಕೂಸು
ಆಫ್ ಮಾಡು ಸಾಕು. ಹಾಂ, ಬಾ ಬಾ ಇವಾಗ ಯಶಿಕಾ.
ಅಲ್ಲಿ ಬೆಕ್ಕು ಸುಮ್ಮನೆ ಇರ್ತದೆ ಅದು.
ನಮ್ಗೆ ಏನಿಂದ ಬರ್ತಾವೆ ಎಲ್ಲವ ಈಗ.
ನಾನ್ ಬೇಕಂತ ಅವ್ವ.
ಅವಳಿಗದನ್ನ ನೀನ್ ಬೇಕಂತ ಏನಂತೈತೆ ಸಿಬಿ?
ತವೆ ಕೈಯಸ್ಕ ಬಾ ಇಲ್ಲಿ.
ಶೀಮ, ನಾನ್ ಬೇಕಂತ.
ನೀನ್ ಬೇಕು ಅಂತೈತೆ ಅಲ್ಲೋಡು ಹೋಯ್ತು.
ಹ್ಞೂ, ಬಾ.
ಊಟ ಮಾಡ್ತೇನೆಯಾ?
ಬಾರ್ಲಾ.
ಅಮ್ಮ, ಇಕ್ಕ ಬಿಡಲ್ಲ.
ಊಟ ಮಾಡಕ್ಕೆ ಅತ್ತೆ ಹೇಳ್ದೆ, ಅದು ಮಾತಾಡ್ದೆ ಅಂತ ಕೇಳಿದೆ.
ಬೇಡ ಬಾ ಸಾಕು.
ಅಮ್ಮ.
ನನ್ನ ವಿಡಿಯೋಗೆ ಬರ್ಬಿಡಿ ನೀವು.
ಹ್ಞೂ.
ನೀವು ಬರ್ತಾ ಇದ್ದೀರಾ?
ಇದೇನ್ರಿ ಒಂಚೂರು ಇದಾಗ್ಬಿಟ್ಟು ಮಾತ್ರೆ
ಕೊಡು, ಕೊಡ್ತೀನಿ ನಾನು.
ಮೂರ್ ಮೂರ್ ಮಾತ್ರೆ ನುಂಗಿ ಇವತ್ತು ನಮ್ಮ ಬೇಬಿಗೆ ಮಾಡಿಟ್ಬಿಡ್ಬೇಕು. ಯಶಿಕಂಗೆ ಇವತ್ತು ಸರಿಯಾಗಿ ಹೊಡೆದಿದ್ದೀನಿ.
ವೇಟ್ ತೊಗೊಂಡು.
ನಮ್ಮ ಮನೆಯವ್ರ ಅಮಾವಾಸ್ಯೆ ಬಂದ್ರೆ ಹಿಂಗೆ ಆಡೋದು. ಬೃಂದಣ್ಣ ಎಲ್ಲ? ಬೃಂದಣ್ಣ
ಬುಣ್ಣ ಹೋದ.
ಓದ ಇವತ್ತೇ ಯಶಿಕಂಗೆ ಚೆನ್ನಾಗಿ ಧರ್ಮದೇಟ್ ಬಿದ್ದಿದೆ ನನ್ನ ಕಡೆಯಿಂದ.
ಅಮ್ಮ.
ತಂಗಿಯಮ್ಮನ್ ಕರ್ಕೊಂಡು ಹೋಗ್ತಿದ್ದೀನಿ.
ಅಮ್ಮ.
ಬೇಬಿ ಚಿಕ್ಕಿಗೆ ಈಗ ಸ್ಯಾರಿ ತಗೊಬರಕ್ ಹೋಗ್ತಿದ್ದೀವಿ.
ಅಮ್ಮ.
ಆ
ಅಲ್ಲ, ಬುಣ್ಣ ಆಟಾಡಕ್ ಹೋಗ್ತಾನೆ.
ಬುಂದಣ್ಣ ನಡ್ರಿ ಹೋಗೋಣ.
ಅಮ್ಮ ನಾನು
ಡ್ಯೂಟಿಲಿರೋರ್ಗು ಅಷ್ಟೇ ಶೇವಿಂಗು, ಡ್ಯೂಟಿಯಿಂದ ಬಂದ ತಕ್ಷಣ ಲೀವ್ಗೆ. ನಮ್ಮನೇಲೇ ಇವತ್ತು ಮಾಡ್ತಿದ್ವಿ, ಬಟ್ ನಮ್ಮ ಮನೇಲಿ ನಮ್ಮ ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ಮತ್ತೆ ಜಾಗನೂ ಇಲ್ಲ ನಮ್ಮ ಮನೇಲಿ ಮಾಡೋದಕ್ಕೆ. ಅದಕ್ಕೆ ಅವ್ರ ಮನೆಯವ್ರಿಗೆ ನಮ್ಮ ಮನೆಯವ್ರಿಗೆಲ್ಲ ಸೇರಿಸ್ಕೊಂಡು ಅಲ್ಲೇ ಮಾಡ್ಬಿಡೋದು ಅಂತ. ಸೊ ಸ್ವಲ್ಪ ಇವತ್ತು ನಾನೇ ಒಂದು 70% ಕೆಲಸ ಮಾಡ್ಕೊಡ್ಬೇಕು ಆಂಟಿಗೆ. ಆಂಟಿ ಮೇಲೆ ಬಿಡೋಕ್ಕಾಗಲ್ಲ ಪಾಪ, ಅವ್ರಿಗೂ ಹುಷಾರಿಲ್ಲ, ಮಂಡಿ ನೋವು ಅಂತೆಲ್ಲ ಸೇರಿ. ಸೊ ಇವಾಗ ಹೋಗಿ ತಗೊಂಡು ಬರಬೇಕು. ಅಷ್ಟರಲ್ಲಿ ನಮ್ಮ ಪಾಪುನ ಭೂಮಿ ಹತ್ರ ಬಿಟ್ಬಿಟ್ಟು ಬರೋಣ. ಬೇಬಿ ಭೂಮಿಯೆಲ್ಲ ಆಟ ಆಡಿಸ್ಕೊತಾ ಇರ್ತಾರೆ, ನಾವು ಅಷ್ಟರಲ್ಲಿ ಒಂದು ಸ್ಯಾರಿ ತಗೋಬೇಕಿಲ್ವ, ಅದನ್ನೆಲ್ಲ ತಗೊಂಡು ಬಂದ್ಬಿಡ್ಬೇಕು. ಬಾ.
ಹಾಯ್ ಫ್ರೆಂಡ್ಸ್.
ಮೋಟಿ ಮೇಲೆ ಮೋಟಿ ಅವಳೆ ನೋಡಲ್ಲಿ ಮೋಟಿ ಮೇಲೆ ಮೋಟಿ, ಮೋಟಿ ಮೇಲೆ ಮೋಟಿ. ಅಯ್ಯೋ ಅಯ್ಯೋ ಅಯ್ಯೋ, ಕಾಟನ್ ಐತಾ?
ದೂರಿ ದೂರಿ. ನಂಗೆ ಪಾಪನ ಆಟಾಡ್ಸಕ್ಕೆ ಬರ್ತಿಲ್ಲ, ಅದು ಏನ್ ಮಾಡ್ತಾರೆ?
ಸ್ಟ್ರೈಟ್ ಕೂರ್ಸ್ಕೊ, ಸ್ಟ್ರೈಟ್ಗೆ.
ಇವಳೇ ಎತ್ಕೊಳಕ್ ಬರ್ತಿಲ್ಲ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಇನ್ನು ಇನ್ನು ಮ್ಯಾಕ್ ಕೂರ್ಸ್ಕೊ ಸ್ಟ್ರೈಟ್ಗೆ.
ಓ ಯಾರು?
ನಮಸ್ಕಾರ ದೇವ್ರು.
ಓ ಯಾರು? ಐ ತೆಗಿಲ ಎದ ಕೊಂಡಿ.
ಕುಂಡಿ.
ಕುಂಡಿ ಅದ್ಲ ಕುಂಡಿ.
ಎತ್ಲ ಕುಂಡಿ ಅಂತೆ.
ಶೇಖರ ಬಾವ ಕರಿತಾ.
ಹೋಗ್ಬಾ.
ನಿಮ್ಮನ್ನ.
ಹಿಂಗ್ ಇಟ್ಕೊ ಹಿಂಗೆ.
ಜಾಗ ನೋಡಿ.
ದೂರಿ ಕಂದಮ್ಮ, ದೂರಿ ಚಿನ್ನಮ್ಮ ಹೇಳು, ಏನಾರ ಹುಷ್ ಹುಷ್ ಅಂದ್ಬಿಟ್ಟು ದೂರಿ ಹೇಳು.
ಅವಳು ಪಾಪನ ಆಟಾಡ್ಸಕ್ಕೆ ಬರಲ್ಲ ಅಂದಲ್ಲ, ಅದನ್ನ ಝೂಮ್ ಹಾಕ್ ಮಾಡಿದೀನಿ. ಅದಕ್ಕೆ ಮಯ ಮಯ ಸೆಟ್ ಮಾಡ್ಬಿಡು.
ಎಲ್ಲಿದ್ದೆ ಇಲ್ಲಿ ತನಕ ಹಾಕ್ಬಿಡ್ತೀನಿ.
ಮಯ ಮಯ ಹಾಕು.
ನಾವು ಏನಾರ ಇಲ್ಲಿ.
ಸುಮ್ಮನೆ ನೀನು.
ಇದ್ರೊಳಗೆ ಹಾಕಿ ಹೋಗ್ಬಿಡಿ ಎಲ್ರ ಇದು.
ಬಿಚ್ಚಾಕ್ತು.
ಅಲ್ಲ ಇದೆ ಎಂತಡಿಗಿದೆ ಇದೆ. ಅಲ್ಲ ಅಲ್ಲ.
ಇಲ್ವೇ ಮತ್ತೆ ಚಡಿಗೆ ಬಿಡ್ತೀನಿ.
ಹೆಂಗೆ ಹೆಂಗೆ ಗಿಚ್ಚಿ ಗಿಲ್ಲಿ ಗಿಲ್ಲಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಯಾವ್ದು ಬೊಬ್ಬೆಯಾ?
ಗಿಚ್ಚಿ ಗಿಲ್ಲಿ ಗಿಲ್ಲಿ ಬಾ.
ಎಲ್ಗೋದ್ರು? ಹೋಗ್ಲಿ.
ಓಹೋ. ಎಲ್ಲ ಎಲೆ ಕಡೆ ತಿರ್ಗ ಇಲ್ಲಿ. ಮುಖ ತನ್ನ ಮುಖ ಇನ್ನೂ ಮುಖ ಸಿಟ್ಟಿಲ್ಲ.
ವಿಡಿಯೋ ಇಡ್ತಾ ಇದೀಯಾ ನೀ? ಹಾ, ಇವಳು ಇವಳು ಅಂತಾರ ಇವಳು ಬಾಲೇವ ಹೋಗೇವ ಅನ್ಕೊಂಡು.
ಆಶಾ ಆಂಟಿ, ಫಸ್ಟ್ ಟೈಮ್ ನಿಮ್ಮ ಮನೆಗೆ ಬಂದಿದ್ದೀನಿ.
ಚೆನ್ನಾಗಿರೋ ಹುಡುಕ್ತೀಯ ಕಡೆ.
ಹೆಂಗೆ ಬಟರ್ಫ್ಲೈ ಬಟರ್ಫ್ಲೈ.
ಬಟ್ಟದಿ ಬಟ್ಟದಿ ಅಂತಲೇ ಶಿಖ.
ಸರಿ, ಹೋಗ್ಬಿಟ್ಟು ತಗೋ. ಅಕ್ಕಿ ಮತ್ತೆ ವಿಲಾಸಣ್ಣ
ಭೂಮಿ ಅಕ್ಕ, ಒಂಚೂರು ಸ್ಮೈಲ್ ಕೊಡು.
ಇರೋ ಎರಡು ಅಡಿ ಕುಳ್ಳಂಗೆ ಸೀರೆ ತತ್ತಾವ ನೋಡಿಲ್ಲ.
ಅಲ್ವಂದ್ರೆ ಸಿಲ್ವರ್ ಪ್ರಿಂಟ್ ಇಲ್ವಲ್ಲ ಮರದ ಮೇಲೆ.
ಹಾಂ.
ಏನ್ರಿ, ಪ್ರೀತಿ ಆಂಟಿಗೆ ನೋಡ್ಕೊಂಡು ಹೋಗಿದ್ವಿ, ಬಟ್ ಅದು ಕಡಿಮೆ ಆಗ್ಬಿಟ್ಟಿತ್ತು ಹೈಟ್.
ಮೊದ್ಲೇ ಕಿತ್ತಾಕಿದ್ರು ಅದ್ರಲ್ಲೇ ಅವ್ರು ಹಾಸ್ಕೊಂಡ್ರು ಜ್ಯೋತಿ ಕಸ್ಟಮರ್. ಮೊದ್ಲೇ ಅದ್ರಲ್ಲೇ ಇಬ್ರು ಅಲ್ಲಿ ತಗೋತಾ ಇದ್ರು ಅವ್ರು. ನಾನು ಬಂದು ನಿಂತ್ಕೊಂಡು.
ಫೈನಲ್ ಈ ಸೀರೆ ತಗೊಂಡಿದ್ದೀವಿ. ಬಾ, ನಡ್ಕೊ ಬರ್ತಾ ಇರ್ಬೇಕು, ನಿಂತ್ಕೊಳಂಗಿಲ್ಲ. ಸರಿ, ನಿಮ್ ಹುಡುಗನಾ ಯಶಿಕಾ? ಯಶಿಕಾ ರೀ, ಉಗ್ಲಕ್ ಹಿಡ್ಕೊಬಿಟ್ರೆ ಇರೋಬ್ರದೆಲ್ಲ ಹರ್ಗೋಬೇಕು.
ಅದೇ.
ಡಾಕ್ಟರ್ನೇ ಕೇಳ್ದೆ ನಾನು, ಎಷ್ಟು ಹಾಲು ಕುಡ್ಸಿದ್ರು ಆಮೇಲೆ ಲೇ ಆಫ್ ಮಾಡೆ.
ಅಕ್ಕ, ಯಾಕಕ್ಕ ಸೀರೆ ಕಟ್ಟಕ್ಕ? ಈಗ ದೊಡ್ಡದಾವ ನಮ್ಮ ಅಪ್ಪು.
ಗುಡ್ಲು ಕುಡಕ್ಕೆ
ಅಕ್ಕ, ಆ ಕಡೆ ಹೋಗು.
ಹೀಗೆ
ಅವ್ನ ಕೂದ್ಲು ನೋಡು, ಅವ್ನ ಕೂದ್ಲು.
ಜೋಕಾಲಿಗೆ ಸೀರೆ ಇರ್ಲಿಲ್ವಲ್ಲ, ಅದಕ್ಕೆ ತಗೊಬಂದ ಕಟ್ಟಣ ಅಂತ.
ವಾವ್.
ಏನೋ ಗೆಜ್ಜೆ ಗಿಜ್ಜೆ ಎಲ್ಲ ಕೊಟ್ಟವ್ರೆ. ಅಡಿಕೆ ಪಟ್ನ.
ಈಗ ಊಟ ಮಾಡ್ತಾಳಲ್ಲ, ಅಡ್ಕೆ ಬಣ್ಣ ಹಾಕೊಳ್ಳಿ ಅಂತ.
ಅಡಿಕೆ ಪಟ್ನ ಕಳ್ಳಿ ಅಂತ. ಈ ಸೀರೆದ ಏನ್ ಗೊತ್ತಾ, ಈಗ ಲಾಸ್ಟ್ ವೀಕ್ ಅಲ್ಲ, ಒಂದು 10 ಡೇಸ್ ಬ್ಯಾಕೇನೆ ನಮ್ಮ ಓನರ್ ಆಂಟಿ ಮತ್ತೆ ನಾವು ಸಂಗೀತ ಶಾಪಿಂಗ್ ಮಾಲ್ಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೊಳ್ಳೋಣ ಅಂತ ಹೋಗಿದ್ವಾ. ಆ ಆಂಟಿ ತಗೋತಾ ಇತ್ತು. ಇದನ್ನೇ ನಾನು ಏನ್ ಮಾಡ್ಬಿಟ್ಟೆ, ಆಂಟಿ ಯಾವಾಗ್ಲೂ ಬಾರ್ಡರ್ ಸೀರೆ ತಗೋತಿರಲ್ಲ, ಇದೇ ತಗೊಳ್ಳ ಆಂಟಿ ಅಂತ ನಾನು ಅಂದೆ. ಇದ ಆಂಟಿ ಹಿಡಿದು ನೋಡಿದ್ರೆ ಆಗ್ಲೇ ಇಲ್ಲ, ಹಿಂಗೆ ಲೆಂತ್ ಕಡಿಮೆ ಆಗ್ಬಿಟ್ಟೈತೆ.
ಏಕೆ?
ಅದು ಫುಲ್ ಆಂಟಿ ಹೈಟಿಗೆ ಆಯ್ತಾ ಇಲ್ಲ, ನಿನ್ನ ಹೈಟೇ ಕರೆಕ್ಟಾಗಿ ಆಗುತ್ತೆ. ನಾನು ಅದಕ್ಕೆ ಆಂಟಿ ನೀವು ನಿಮ್ಗೆ ಆಯ್ತಲ್ವಲ್ಲ ಬಿಡಿ, ಬೇಬಿಗೆ ಬೇಬಿ ಬಂದ್ಮೇಲೆ ಬೇಬಿ ತಗೊಳತೀನಿ ಆಂಟಿ, ಇದನ್ನ ಚೆನ್ನಾಗೈತೆ, ಅವಳ ಹತ್ರ ಒಂದು ಇಲ್ಲ, ಎಲ್ಲ ಬರೀ ಬಾರ್ಡರ್ ಸೀರೆ ತಂದ್ಕೊಟ್ಟಾರ ಅವಳಿಗೆ ಅಂತ ಅಂದ್ಬಿಟ್ಟು ಇದು ಎತ್ತಿಸಿದೆ ಆ ಅಕ್ಕನ ಹತ್ರ. ಸಂಗೀತ ಶಾಪಿಂಗ್ ಮಾಲ್ ಒಬ್ರು ನನ್ನ ಫ್ಯಾನ್ ಅವ್ರೆ, ಅವ್ರಿಗೆ ಹೇಳಿ ಬಂದಿದೆ.
ಓ, ಅದಕ್ಕೆ ಹಿಂಗೆ ಹೋಗಿ ಹಿಂಗೆ ಬಂದೇನೋ ನಾನು.
ಹ್ಞೂ, ನಾನು ಹಂಗೆ ಅನ್ಕೊಂಡೇನೆ.
ಏನು ಇಷ್ಟು ಬೇಗ ಬಂದ್ಬಿಟ್ಲು?
ನಾನು ಇಷ್ಟು ಬೇಗ ಹಾಕ್ಬಿಡ್ಲಿ, ಫೋನ್ ಮಾಡೋಳಲ್ಲ ಇವಳು.
ಹೋದ್ಸಲಿ ಹೋದಾಗ ಅವ್ರಿಗೆ ಹೇಳಿದೆ, ಅಕ್ಕ ಇದು ಎತ್ತಿಡಕ್ಕ, ನನ್ನ ತಂಗಿ ಬರ್ತಾಳೆ, ಬರ್ಬೋದು, ಬರ್ಲಿಲ್ಲ ಅಂದ್ರೆ ತಗತೀನಿ ಒಟ್ನಲ್ಲಿ ಎತ್ತಿಟ್ಟಿರಿ ಅಂತ ಹೇಳಿದೆ ಆ ಅಕ್ಕಂಗೆ. ಆ ಅಕ್ಕ ಎತ್ತಿಟ್ಬಿಟ್ಟು ಇವತ್ತು ಹೋಗಿದ ತಕ್ಷಣ ಕೊಡ್ತು, ನೀವು ಅವತ್ತು ಕೇಳಿದ್ರಲ್ಲ ಸೀರೆ ತಗೊಳ್ಳಿ ಅಂತ. ಆಮೇಲೆ ಹಂಗೆ ಅನ್ಕಂಡೆ, ಈಗ ಫ್ಯಾನ್ಸಿ ಸೀರೆ ತಗೊಂಡ್ರೆ ಏನಂತಾರೋ ಏನೋ ಅನ್ಬಿಟ್ಟಕ್ಕೆ ಬಾರ್ಡರ್ ಸೀರೆನೂ ತರ್ಸ್ಕೊಬಿಟ್ಟು ಎರಡನ್ನು ತೋರಿಸ್ದೆ ಅವಳಿಗೆ, ಇವೆರಡು ಸೀರೆಲಿ ಯಾವ್ದು ಬೇಕು ನಿನ್ಗೆ ಅಂತ.
ನಂತವು ಅಲ್ಲಿ ಮನೇಲವೇ ಎಲ್ಲ ಬಾರ್ಡರ್ ಸೀರೆ.
ಬರೀ ಬಾರ್ಡರ್ ಸೀರೆನೇ ಅವಳಿಗೆ.
ಮತ್ತೆ ಅದನ್ನೇ ಹೇಳಿದ್ದು, ಬರೀ ಬಾರ್ಡ್ರ್ ಸೀರೆ ಅಂತ.
ಇವ್ರಮ್ಮನು ಬರೀ ಬಾರ್ಡರ್ ಸೀರೆ ತಂದೈತೆ, ಸೇಮ್ ಬ್ಲೌಸು, ಎಲ್ಲದಕ್ಕೂ ಒಂದೇ ತರ ಬ್ಲೌಸ್ ಹೊಲ್ಸ್ಬಿಟ್ಟೈತೆ. ಅದಕ್ಕೆ ಫ್ಯಾನ್ಸಿ
ಆಮೇಲೆ ನೀನ್ ಕೊಟ್ಟಿರೋದೊಂದು, ಆಮೇಲೆ
ಹಾಂ, ನಾವು ತಂದಿರೋದೊಂದು, ಇದೊಂದು, ಎರಡೇ ನೆಟ್ಟಾಡಿರೋದು.
ಎರಡೇ ಫ್ಯಾನ್ಸಿ ಸೀರೆ.
ನಾನು ಅದಕ್ಕೆ ಫ್ಯಾನ್ಸಿ ತಗೊಂಡಿದ್ದು ನಾನು, ಬಾರ್ಡ್ರ್ ಬೇಡ ಅಂತ.
ನಾನ್ ಅದಕ್ಕೆ ಫ್ಯಾನ್ಸಿ ಇವಳ ಹತ್ರ ಯಾವಾಗ್ಲೂ ಬಾರ್ಡರ್ ಸೀರೆ ನೋಡಿ ನೋಡಿ ನಂಗೆ ಬೇಜಾರಾಗೋಗ್ಬಿಟ್ಟಿತ್ತು. ಯಾವ ತಗೊಂಡ್ರು ಕಲರ್ ಡಿಫ್ರೆಂಟು, ಅದೇ ಬಾರ್ಡ್ರು ಅದೇ ಸೀರೆ. ಅದಕ್ಕೆ ಫ್ಯಾನ್ಸಿನೇ ತಗೊಬಿಡೋಣ ಅನ್ಬಿಟ್ಟು, ಹೆಂಗು ಲೆಂತ್ ಕಡಿಮೆ ಇತ್ತಲ್ಲ ಇವಳಿಗೆ ಆಗುತ್ತೆ ಅನ್ಬಿಟ್ಟು ತಗೊಂಬಂದೆ.
ಇದ್ಯಾಕೆ ಲೆಂತ್ ಕಡಿಮೆ ಆಯ್ತು ಅಂತ?
ಫ್ಯಾನ್ಸಿ ಸೀರೆ ಬರೋದೇ ಆತರ, ಒಬ್ಬೊಬ್ರು ನಿಂತರ ಹುಟ್ಟಿರ್ತಾರಲ್ಲ, ಅವ್ರನ್ನ ತಲೆಯಲ್ಲಿ ಇಟ್ಕೊಂಡು ಮಾಡಿರ್ತಾರೆ.
ಅವ್ರಿಗೆ ಅಂತಾನೆ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ.
ಪಾಪ ನೀನ್ ಅರ್ಧ ಸಿಗಿಸ್ಕೋಬೇಕಲ್ಲ ಒಳಗಡೆ ಕೇಳ್ಬಿಟ್ಟು ಒಂಚೂರು ಸಿಗಿಸ್ಕೊಳ್ಳಿ ಅಂತ ಅರ್ಧಕ್ಕೆ ಅರ್ಧ ಸಿಗಿಸ್ಬೇಕಾಯ್ತದೆ ಅವಳು ಸೀರೆನ.
ಅಕ್ಕ
ಚೆನ್ನಾಗೈತಾ ಕಲರ್? ಇದು ಬ್ಲೌಸು
ಅಕ್ಕ ಇದ್ರಲ್ಲ ಓಡಿಸ್ಲಾ?
ಗ್ರೀನು.
ಗ್ರೀನ್.
ಅದೇಗೆಲ್ಲ ಅದೇ ಥರ.
ನಮ್ಮ ಮನೆ ಕತ್ರ ತೂಗು
ಯೆಲ್ಲೋ ಕಲರ್ ಬಂದ್ಬಿಟ್ಟಿದ್ರೆ ಕನ್ನಡ ಮತ್ತೆ ಆಗ್ಬಿಡೋಳು, ಕನ್ನಡ ಅಂಬೆ. ಈ ಸೀರೆನ ಕೊಟ್ಬಿಟ್ಟು ಚೆನ್ನಾಗಿ ಮಟನ್ ಗಿಟನ್ ತಿನ್ನಿಸ್ಬಿಟ್ಟತೆಗೆ ದಬ್ಬಿಡ್ತೀವಿ.
ಕಳಿಸ್ಬಿಡೋಣ ಅಂತ.
ಹೋಗು ಮಗ ಎತ್ಕೊಬೋಗು ಕೂತಿದ್ದೀ.
ನನ್ನ ತಂಗಿನೂ ಹಂಗೆ ಅಂತ ಇದ್ಲು, ಇನ್ನೇನಿದ್ರು ಮಗ ಎತ್ಕೊಂಡ್ ಬರೋದೇ ಅಂತದ.
ಹ್ಞೂ, ಇನ್ನು ಯಾವಾಗ ಗೊತ್ತಾಳ ಏನು ಕತೆನೋ ಅಂದ್ಬಿಟ್ಟತೆಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಿದ್ವಿ. ಇದು ಸ್ಟೋರಿ ಎತ್ತಿಟ್ಟಿದ್ರು, ಹೋಗ್ಬಿಟ್ಟು ತಗೊಂಬಂದ್ವಿ.
ನಾನು ಯಾವ್ದೋ ಹಳೆ ಕಾಲ ಸ್ಟೋರಿ ಏನೋ ಸೀರೆ
ನಾನು ನಿಜ ಇವಳು ಏನೋ
ಇಲ್ಲ ಇಲ್ಲ,
ಸಂಬಂಧಪಟ್ಟಿದ್ದು.
ಏನೋ ಹೇಳ್ತಾಳೇನೋ ಅಂತ.
ಇದು ಚೆನ್ನಾಗೈತಲ್ಲ ತಗೊಂಡೋಗ್ಬಿಡ್ತಾರೆ, ಸಿಕ್ಬಿಟ್ರೆ ಸಾಕು ಈ ಥರದ್ದು ತಗೊಂಡೋಗ್ಬಿಡ್ತಾರೆ.
ಹ್ಮ್.
ಆ ಅಕ್ಕ ನಂಗೆ ಅಂತೂ ಭಾರಿ ಕಷ್ಟ ಇದೆ ನೌಸಿಡೋದು ಅಂತ. ನಾನು ಅದಕ್ಕೆ ಹೇಳ್ದೆ, ಇಲ್ಲ ಒಂದ್ ಸ್ವಲ್ಪ ನೋಡಿ ಮಾಡಿ ಇಟ್ಟಿರಿ, ಎಲ್ಲಾದ್ರೂ ಒಂದ್ ಕಡೆ ನಾನು ಬರ್ತೀನಿ, ಖಂಡಿತವಾಗ್ಲೂ ಬರ್ತೀನಿ, ನನಗಾರು ತಗೋತೀನಿ ಇಲ್ಲ ಅವಳಿಗಾರು ತಗೋತೀನಿ, ಒಟ್ನಲ್ಲಿ ತಗೋತೀನಿ ಇಟ್ಟಿರಿ ಅಂತ ಹೇಳಿದೆ. ಆ ಅಕ್ಕ ಇಟ್ಟಿತ್ತು. ಈಗ ಹೋಗಿದ ತಕ್ಷಣ ಇನ್ನೂ ಚೆನ್ನಾಗೈತೆ, ನಿನಗೆ ಚೆನ್ನಾಗಿ ಕಾಣಿಸುತ್ತೆ ರೆಡ್ ಅಂತ ತಗೊಂಬಂದೈತೆ.
ಇದು ಕಾಂಬಿನೇಷನ್ ಚೆನ್ನಾಗಿದೆ.
ಅಂದ್ರೆ ಪೂರ್ತಿ ರೆಡ್ ಅಲ್ಲ, ಪೂರ್ತಿ ರೆಡ್ ಅಲ್ಲ, ರಾಣಿ ಪಿಂಕು ಮತ್ತೆ ರೆಡ್ ಮಿಕ್ಸ್ ಆಗ್ಬಿಟ್ಟೈತೆ.
ಏ ಪಿಂಕ್ ಇದು.
ಸ್ಟೋನ್ ವರ್ಕ್ ಐತೆ, ಫುಲ್ ಸೀರೆ ಸ್ಟೋನ್ ವರ್ಕ್ ಐತೆ, ಎಲ್ಲೂ ಒಂಚೂರು ಇಲ್ಲ ಅನ್ನಂಗಿಲ್ಲ,
ನೀರಿಗೆ ಹಾಕಿದ್ರೆ ಬಿದ್ದೋಗಲ್ವಾ?
ಬ್ಲೌಸ್ ಹಾಕೊಳ್ಳಿ.
ಏನೂ ಆಗಲ್ಲ. ಜಾರ್ಜೆಟ್ ಸೀರೆ, ಕಲರು ಹೋಗಲ್ಲ. 2000.
ಆ
ಕಲರ್ ಹೋಗಲ್ಲ, 2000 ರೂಪಾಯಿ.
2000ನಾ?
ಹ್ಞೂ, ಫ್ಯಾನ್ಸಿ ಸೀರೆ ಎಲ್ಲಿ ನಿನಗೆ 500 ರೂಪಾಯಿ ಕೊಡ್ತಾರಾ?
ಫ್ಯಾನ್ಸಿ ಸೀರೆ ಇನ್ನೇನು.
ಬಾರ್ಡರ್ ಸೀರೆ 500 ರೂಪಾಯಿ ಬರುತ್ತೆ, ಫ್ಯಾನ್ಸಿ ಸೀರೆಗಳು ಗೊತ್ತಲ್ಲ ಎಲ್ಲ ಎರಡರ ಮೇಲೆ. ಈಗ ಸಂಗೀತದಲ್ಲಿ ಇದೇ ಸಖತ್ತಾಗಿರುತ್ತೆ. 2000ಕ್ಕೆ ಕರೆಕ್ಟಾಗೈತೆ ಕಣೆ ವರ್ತು ಸೀರೆ ಇದು. ಇಷ್ಟೊಂದು ಸ್ಟೋನ್ ತಗೊಂಬಂದು ಅಂಟ್ರಸಕ್ಕೆ 2000 ಬೇಕು ನಮಗೆ.
ಹ್ಮ್.
ಅದು ನಂಟಿ ಪ್ಲೈನ್ ಸೀರೆ ತಗೊಂಡು ಸ್ಟೋನ್ ಅಂಟ್ರಸ್ತೀವಿ ಅಂದ್ರೆ 2000 ಕುಂದನ್ಗೆ ಹೋಯ್ತದೆ.
ಸಕ್ಕದ ಕಾಣುತ್ತೆ ಉಡ್ಕೊಂಡ್ರೆ.
ಉಡ್ಸನ್ ಬಾಯ್ ಇವತ್ತು ಎಲ್ಲೂ ಏನು ಡ್ಯಾಮೇಜ್ ಆಗಿಲ್ಲ, ಎಲ್ಲ ನೋಡ್ಬಿಟ್ಟೆ ತಗೊಂಡೆ.
ಅದು ಕೆಳಗಡಿಕ ಮಿಂಚು ಮಿಣಿ ಮಿಣ.
ಹ್ಮ್,
ಇದು ನೆರಗ್ಗೆ, ಅದು
ಅದು ಹಾಕಿ ನೋಡ.
ಇದು ಕೆಳಗಡೆಗೆ, ಇದು ಮೇಲ್ಗಡೆಗೆ
ಕೆಳಗಡೆ.
ಮಮ್ಮಿ, ಇದು ಹಾಕಿ ಓಡಿಸ್ರಿ.
ಹಿಂಗೆ. ಇದು ಸೆರ್ಗು. ಇದು
ನನಗೆ ಸೀರೆ ತಗೋಕೆ ಇಷ್ಟ. ಜೋಲಾಲಿ ನಮ್ಮ
ಜೋಲಾಲಿ ನಮ್ಮವ್ವ ಅಂತ ಎಲ್ಲ ಕುತ್ಕ ಹೊರ್ದೋಗುತ್ತಾ?
ಇಲ್ಲ.
ನಮ್ಮ ಪಾಪಗೋಸ್ಕರ ಜೋಕಾಲಿ ಕಟ್ತಾ ಇದ್ದಾರೆ. ಡಬ್ಬು ಬಿಡೋದೀಗ.
ಚಳಿ ಯವ್ವ.
ಎಲ್ಲ ಸೇರ್ಕೊಂಡು
ಅಯ್ಯೋ, ಅದಕ್ಕೆ ಮುಕ್ಕಿರ್ದ ಅಮ್ಮ ಹಿಂಗಾಗೋಯ್ತು ಬೆಡ್ಶೀಟು.
ಎಲ್ಲ
ದಟ್ಟ ಎಲ್ಲ
ಮುಚ್ಚು ತಗ್ಬಿಡ್ತ ಅಮ್ಮ.
ಮುಚ್ಕೋತದೆ. ದಿಂಬ ಹಾಕ್ಬೇಕು ಕೆಳಗಡೆ ದಿಂಬ.
ಕೆಳಗೆ ಮಡ್ಚ್ಬಿಡು, ಕೆಳಗೆ ಮಡ್ಚು.
ಬಂದೇ ಇರವ.
ಅಪ್ಪು
ಮಾಡ್ತೀನಿ ಕನ್ನಡಿ.
ಮಾಡಿದೀಯ ಅವ್ರು ಕಟ್ ಮಾಡಿ.
ನನ್ನ ಹಿಡಿಬೇಡ. ನಗು ನಗು ಅಂತ. ಎದ್ಲು ಎದ್ಲು.
ಮುಂದಕ್ಕೆ.
ಇಲ್ಲೇ ಮನೇಲಿ ಮಾಡ್ತಾ ಇಲ್ವಾ? ಚಿನ್ನಿ ಇಲ್ಲ ಇಲ್ವಾ? ಹ್ಞೂ.
ರಾಗ್ ಹೊಡ್ಕೊಂಡು ರೋಸ್ಟ್ ಅಂಟಿ.
ಮತ್ತೆ ಹಿಂಗೆ
ಹಾ.
ಹಿಂಗ್ ತಿರುಗ್ಬಿಟ್ಟು.
ತಗೊಂಡೆ.
ಹಾ ಹಾ.
ಚಿಚ್ಚಿ ತಗೊಂಡು ಉದ್ದ ಎಲ್ಲ ಪುರಿ ಬೇಯಿಸ್ತಾರಂತೆ.
ಹಾ, ಆ ಕೈಲಿ ಹಿಡ್ಕೋ ಅದನ್ನ, ಕುಕ್ಕರ್ದು ಹ್ಯಾಂಡಲ್ನ. ಕುಕ್ಕರ್ ಹ್ಯಾಂಡಲ್ ಹಿಡ್ಕೋ ಆ ಕಡೆ ಕೈಲಿ.
ಕಮೆಂಟ್ ಮಾಡಿ, ಏನ್ ಮೇಡಮ್ ಈ ಚಿಕ್ಕ ವಯಸ್ಸಿಗೆ ಹುಡುಗಿ ಕೊಡಿಲಿ. ಹಿಂಗಾತೆ.
ಹಾ ಹಾ.
ಹಿಂಗಾಗ್ಬೇಕು.
ಸಾಕು ಬಿಡಿ ಈಗ.
ಹಾ, ಸಾಕ್ ಬಿಡಿ, ಬೇಯ್ಲಿ.
ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇಲ್ಲಿ ನೋಡಿ ಫ್ರೆಂಡ್, ಹೆಂಗ್ ಮಟನ್ ತಿಂತಾವ್ರ ಇವ್ರು.
ಲಚ್ಕರ್ಕೊಂಡ್ ತಿಂತವ್ರೆ, ಲಚ್ಕರ್ಕೊಂಡು.
ಕಳ್ಳ ಕಳ್ಳ ಕಳ್ಳ.
<laughs>
ಕಣ್ಕಂಡು 12 ವರ್ಷ ಆಯ್ತು ಅನ್ನೋ ತಿಂತು.
ಚಿನ್ನು, ಬ್ಯೂಟಿಫುಲ್ ರಾಸ್ಕೆಲ್.
ಒಳ್ಳೆ
ರಾಸ್ಕೆಲ್ ತಿನ್ನಿ ಮಟನ್ ರಾಸ್ಕೆಲ್.
ಬೆಂದಿಲ್ಲ.
ರಾಸ್ಕೆಲ್.
ಎಲ್ಲ ಕೆಲಸ ಕೈ ಮಾಡ್ತಾರೆ.
ಉಪೇಂದ್ರ ಡೈಲಾಗ್. ರಾಸ್ಕೆಲ್.
ಕಲ್ಪನಾ.
ಕಲ್ಪನಾ.
ನಮ್ಮ ಡೈರಿ ಅಂತೀನಿ.
ಲೋ ಖಾಲಿ.
ಸಾಕ್ ಬಿಡೆ.
ನೀನ್ ಯಾವ ಮೂಳೆ ತಿಂತೀವ?
ಅಷ್ಟು ಕಾಲ ಆಗೋಯ್ತಲ್ಲ.
ಹಿಟ್ಟು ನಮ್ಮ ಅಮ್ಮ ಮಾಡ್ಕೊಬರ್ಬೇಕು.
ನಿಮ್ಮ ಅಮ್ಮ ಈಗ ಸಾಕು, ನಿಮ್ಮ ಅಮ್ಮ ಇಟ್ಟು ಮಾಡ್ತು.
ಬೇಡ ಬೇಡ, ಇನ್ನೊಂದು ವರ್ಷ ಗಂಟ ತಿನ್ನಂಗಿಲ್ಲ ನೀನು ಚಿಚ್ಚಿನ. ಇನ್ನೊಂದು ವರ್ಷ ಗಂಟ ತಿನ್ನಂಗಿಲ್ಲ, ಆಮೇಲೆ ಕಾಲ್ ಹಿಡ್ಕೊಂಡು ಸಿಗಿ.
ತೊಟ್ಲು ಇಲ್ಲಿಗೆ ತರಿಸ್ಬಿಟ್ಟಿದೀವಿ ಅಲ್ಲಿಂದ. ತೊಟ್ಲು ತಗೋಬಿಟ್ಟಿದೀವಿ ಬೇಬಿನ. ತೊಟ್ಲು ತಗೊಂಡಿರೋದು.
ಓನು ಏನದು?
ಆಂಟಿ, ಬೇಬಿಗೆ ಇಕ್ಬಿಡ್ದಾ?
ಏ ತಡಿಯ, ಬಾವಂಕರಿ.
ಇಟ್ಟಿಕ್ಕದು ಅಟ್ಟಿಕ್ಕದು.
ಪ್ಯಾಂಪರ್ಸ್ ಹಾಕಿ ಉರಿ ಬಂದೈತಲ್ಲೋ. ಪ್ಯಾಂಪರ್ಸ್ ಹಾಕಿ.
ಹ್ಞೂ ಕಣವ.
ಪ್ಯಾಂಪರ್ಸ್ ಹಾಕಿ ನಿಮ್ಮ ಅಮ್ಮ ಬುದ್ಧಿಲ್ಲ ಮುರತ್ತಾಗ್ತಾಳೆ.
ನೀವು ಬಂದಿದ್ಯಾ ಅನ್ನೋ ಖುಷಿಗೆ.
ಅದಕ್ಕೆ ಎಷ್ಟು ರೂಪಾಯಿ?
ಮಾಡಿದ್ ನಾವು ಊಟ ಮಾಡ್ತಾ ಇರೋದು. ಒಂದ್ ಮಾತಾರ ಬಾ ಊಟ ಮಾಡೋಣ.
ಈ ಕರ್ದ ಈ ಸರಿ ಆಯಿತು.
ಏನ್ರಿ?
ಏನು ಮಾಡೋಕ್ಕಾಗುತ್ತೆ?
ನಾನು ಬೇಡವಾ?
ಬಾಲ ಕುತ್ಕೊಳ್ಳಿ.
ಎಲ್ಲ ರೌಂಡ್ ಕುತ್ಕೊಳ್ಳೋದಾ? ಎಲ್ಲ ರೌಂಡ್ಗೆ.
ಕುತ್ಕೊಳ್ಳಿ, ಇನ್ನೇನು ಟೈಮ್ ಎಷ್ಟು?
ಹಿಂದಗಡೆ ಐತಿ ನೀವು, ಹಿಂದಗಡೆ. ಹಿಂದಗಡೆ ಐತೆ ಗಡಿ.
ಇಲ್ಲಿ ನೋಡಿ, ನಾನು ಮಾಡಿರೋ ಸಾಂಬಾರ್. ಸಾಂಬಾರ್, ಫ್ರೈ, ರೈಸ್. ಹಾಂ, ಇಲ್ಲ, ಬೇಬಿದಾಗಿಲ್ಲ. ಮುದ್ದ, ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು, ಬಟಾನ್.
ಏ ಬೇಡ ಅಕ್ಕ, ಫ್ಲಾಶ್.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಏಯ್, ಹಂಗೆಲ್ಲ ದೊಡ್ಡವ್ರ ಮಾತು ಉದಾಸೀನ ಮಾಡ್ಬಾರ್ದು ಕಣ. ಈ ಕಡೆ ಕೇಳ್ಬೇಕು, ಈ ಕಡೆ ಬಿಟ್ಬಿಡ್ಬೇಕು.
ನಮ್ ಕಡೆ ಹಂಗೆ ಫ್ರೆಂಡ್ಸ್ ಅನ್ನೋದು. ಮುದ್ದೆ ಉಣ್ಣು.
ಬೇಡ, ಆದರೆ ಗಂಟು.
ಅನ್ನ ಉಣ್ತೀಯಾ?
ನಾವು ಬೈರಂಗಿಕ್ಕು ಹೇಳ್ತೀವಿ ಗೊತ್ತಾ?
ನೀರಲ್ಲ ರೆಡ್ಡಿ. ನೀರನ್ನ.
ತಟ್ಟೆಗೆ ಹಾಕು.
ಕೊಡ್ಬಿಡ್ತೀಯಾ?
ಮತ್ತೆ ಮಾಡ್ತಾಳೆ.
ಇವಳಿಗೆ ಮಾಡಿ ನಾವೇ ಮಾಡ್ಕೊತೀವಿ.
ಅವಳು ತಿನ್ ಪುಡಿಯ.
ಮದುವೆ ಮನೇಲಿ ತಿನ್ನೋದು ಬೇಡ ಮಾಡ್ತಾರಲ್ಲ, ಹಿಡಿತಾರಲ್ಲ, ತಿನ್ನೋದು ಬೇಡ, ತಿನ್ನೋದು ಬೇಡ.
ತಿನ್ನು ತಾಯಿ. ಸೌತೆಕಾಯಿ, ಈರುಳ್ಳಿ ಹಾಕ್ತೀನಿ. ಸೌತೆಕಾಯಿ ಎಡಕನ ಗುರ್ತಿಂಕಡ್ಲ ಕಾಲ ಎಡಕನ ಮೂರಕನ ಈರುಳ್ಳಿ ಹಾಕನ ನಿಂಬೆಹಣ್ಣಿದ ತಳವ ಒಲಿ ಬೇಜಾರ್ ಮಾಡ್ಕೊಂಡು ಒಳಗಿರೋದು ಕಿಗ್ಲೆ ಉಳಿಸ್ತಿದ್ದೀನಿ. ಆಚೆ ಬಂದ್ಮೇಲೆ ಮುಗಿಡ್ಕೊಂಡು ಬಿಡ್ಗ.
ಬಳ ತೊಡ್ಸು.
ಕುಂಕುಮ ಇಲ್ಲೇ ಓಪನ್ ಆಗಿಲ್ವಾ?
ಎಲ್ಲ ದೇವರು ಹೋಗ್ತಂತಿ ಅಪ್ಪ ಕೊಡ್ಕಳ್ಸಿತ್ತು. ಅರ್ಶಿನ ಕುಂಕುಮ ಎಲ್ಲ ಅಲ್ಲಿ ದೇವ್ರ ಸತ್ತಾರಲ್ಲ, ಸುಮ್ಮನೆ ವೇಸ್ಟ್ ಆಯ್ತೇವೆ, ಮನೆ ಕೊಡ್ ಕಳ್ಸ್ತಾರ ನನ್ಗೆ.
ಬಾಯ್ ಇಲ್ಲಿ, ಇಲ್ಲಿ ಬಾಯ್. ಅದೇನೋ ಅವಳಿಗೂ ಇಷ್ಟ, ನಂಗೂ ಇಷ್ಟ ಅರ್ಶಿನ ಅಂದ್ರೆ. ಅವಳು ತಡಿ, ನಂಗೂ
ಬೆಳಿಗ್ಗೆ ಹೊತ್ತು. ಅದೇ ಹೂವು ಒಂದೊಂಚೂರು ಕಟ್ ಮಾಡ್ಕೊಂಡು ಆಶಂಗೂ ಕೊಡು ಕುಂಕುಮ.
ತಗೋ.
ಈಗಲೇ ಎಲ್ಲ ಮಾಡ್ತೀವಿ.
ಅವಳಿದ್ದ ನೋಡ್ಕೊ ಅಲ್ಲ, ಹಿಂಗ್ ಇಟ್ಕೊಬಿಟ್ಟು ಹಿಂಗ್ ತಗೊಂಡು ಹಿಂಗ್ ಅನ್ಬೇಕು.
ಏನ ಸಾರ?
ಸಾಂಬಾರ್ದು ಒಗ್ಗರಣೆ ಹಾಕ್ತಿದ್ವಲ್ಲ.
ಅವಳು
ಏ ಕುಂತೀಯ.
ಒಳ್ಳೆ ಬುದ್ಧಿ ಅವಳಿಗೆ.
ಒಂದ್ ಹಾಕ್ತೀನಿ ಇಡಿ.
ಅವು ಇಸ್ಕ್ಯಾಕೆ ಮಡ್ಗೈತೆಗೆ ಅಲ್ಲಿ ಮಡ್ಗ ಹೂವು ವಿಳೆದಕ್ಕೆ ಮಡ್ಗ ಅಲ್ಲಿ ಅಲ್ಲಿಗೆಲ್ಲ ಮಡ್ಗದ ಆಚೆ ಕಡಕ್ಕೆ.
ಅದು ಹಳ್ಳೈತೆ ಕೈಯದು ಎಲ್ಲ ಹಾಕತ್ತೀನಿ. ಈ ಕೈ ಸಣ್ಣ, ಈ ಕೈ ದಪ್ಪ.
ಅದಕ್ಕೆ ಅನ್ಸುತ್ತೆ ದೊಡ್ಡವ ತಗೋಬೇಕು.
ಬಲ ಕೈ ಎಡದ ಕೈ ಅಂತಲ್ಲ.
ನಮ್ಮ ಅಂದ್ರೆ ಇವು ಮೂಳೆ ಇಲ್ಲ, ಹೋಯ್ತು.
ನನಗೂ ಹಂಗೆ ಚಿಕ್ಕ ಬಳೆ ಬೇಕಾದ್ರೆ ತೋರಿಸ್ತಾರೆ.
ಆಯ್ತು, ಮಿಣಿ ಮಿಣಿ ಮಿಂಚ್ತಾವ ಹಂಗೆ.
ಇದು ಐತದ ಅಂಕು.
ಮೂಳೆ ಇಲ್ಲ.
ಸೀರೆ ಹೊಚ್ಬೇಕಾ?
ಏಯ್, ಬಳೆ ತೊಡ್ಸಿಲ್ಲ
ತೋರ್ಸಿದ್ನಲ್ಲ ನೀವು.
ಹಂಗೆ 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 ಹಂಗೆ.
ಚಪ್ಪಾಳೆ ಹೊಡಿ, ಚಪ್ಪಾಳೆ ಹೊಡಿ.
ಬನ್ನಿ ಬನ್ನಿ, ಸಾಲ್ ಮುಂದೆ ಬನ್ನಿ, ಎಲ್ಲ ನಿಂತ್ಕೊಳ್ಳಿ.
ಸನ್ಮಾನ ಸನ್ಮಾನ ಬೇಬಿಗೆ.
ಸರಿನಾ? ಚೆನ್ನಾಗಿ ಹೆರಿಗೆ ಮಾಡಿಸ್ಕೊಂಡು ಬರವಾ, ನಾರ್ಮಲ್ ಡೆಲಿವರಿ ಮಾಡಿಸ್ಕೊಳವ.
ನಾರ್ಮಲ್ ನಾರ್ಮಲ್ ಡೆಲಿವರಿ ಮಾಡಿಸ್ಕೊಂಡು.
ಒಂದ್ 4 ಕೆಜಿ ಇರ್ಲಿ.
ಬಾಲಶ ಒಂಚೂರು ಊಟ ಕೊಡು ನಮ್ಮ ಅತ್ತಿಗೆ. ಆ ಲೋಟಕ್ಕೆ ಸಾರು.
ಆ ಕಳಿ ಅಲ್ಲ ಅಲ್ಲೇವಲ್ಲ.
ಶ್ರೀಮಂತಿಕೆ.
ಕರಿತಾಳೋ ಇಲ್ವೋ ಫ್ರೆಂಡ್ಸ್?
ಓ ಯವ್ವ.
ಇಷ್ಟೇ ಇವತ್ತು ನಮ್ಮ ಬೇಬಿಗೆ ಮಾಡಿಕದು ಇಟ್ಟಿ ಅಟ್ಟಿಕದು.
ಇಟ್ಟಿಕ್ಕದು, ಇಟ್ಟಿಕ್ಕದಲ್ಲ, ಅಟ್ಟಿಕ್ಕದು.
ಅದು ಇಟ್ಟಿಕದು ಅನ್ನೋದೇ ಬಂದ್ಬಿಡುತ್ತೆ, ಅಟ್ಟಿಕದು.
ನಮ್ ಕಡೆ ಅಟ್ಟಿಕ್ಕದು ಅಂತೀವಿ, ಇವರು ಮಾಡಾಕದು ಮಾಡಾಕದು ಮಾಡಿಕ್ಕದು.
ನಮ್ ಕಡೆ ಮಾಡಿಕದು, ಮಾಡಿಕದು ಸರಿಯಾಗಿ ಇಟ್ಬಿಟ್ಟು ಕಳಿಸ್ತೀವಿ ಮಾಡ್ಬಿಟ್ಟು ಮಾಡಿಕದು ಅಂತೀವಿ. ನಿಮ್ ಕಡೆ ಏನಂತಾರೆ ಗೊತ್ತಿಲ್ಲ ಅಲ್ವಾ ಆಂಟಿ? ಅದೆರಡೇ ಅನ್ನೋದು.
ನಮ್ಮ ಕಡೆನೂ ಮಾಡಿತ್ತದು.
ಗರ್ಭಿಣಿ ಆರೈಕೆ ಅಂತಾರ.
ಅದು ಪಾಪ ಆದ್ಮೇಲೆ.
ಹ್ಮ್.
ಲೈ, ಗರ್ಭಿಣಿ ಆರೈಕೆ, ಪಾಪ ಅಂದ್ಮೇಲೆ ಗರ್ಭಿಣಿ ಆಯ್ತಾಳ.
ನಾನು ಒಂದೇ.
ಅದು ಬಾಣಂತಿ ಆರೈಕೆ. ಪಾಪ ಆದ್ಮೇಲೆ ಮತ್ತೆ ಗರ್ಭಿಣಿ ಆಯ್ತಾಳ ಅವಳು.
ಅದು ಹೇಳತ್ತಗೆ ಎಂಡ್ ಮಾಡು.
ಎಂಡ್ ಮಾಡ್ಬಿಡು.
ಹೆಂಡ್ ಮಾಡ್ಬಿಡು.
ಇಲ್ಲಿವರೆಗೂ ಯಾರೆಲ್ಲ ನನ್ನ ವ್ಲಾಗ್ಸ್ನ ನೋಡಿದ್ರ ಅವರೆಲ್ರಿಗೂ thank you so much. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಏನಾದರೂ ಕಮೆಂಟಲ್ಲಿ ಬಂದ್ಬಿಟ್ಟು ಬೇಬಿ ಅಕ್ಕ ಎಲ್ಲಿ ಬಂದಿಲ್ಲ, ಸುಪ್ರೀತಾ ಅಕ್ಕಂಗೆ ಎಷ್ಟು ತಿಂಗಳು, ಸುಪ್ರೀತಾ ಅಕ್ಕ ಯಾಕೆ ಬರ್ಲಿಲ್ವಾ ಅಂತೆಲ್ಲ ಕೇಳ್ಬೇಡಿ.
ಆಮೇಲೆ ಇನ್ನೊಂದೇನೋ ಅಂದ್ರಲ್ಲ, ಏನಂತ?
ಸುಪ್ರೀತಾ ಅಕ್ಕ ಪ್ರೆಗ್ನೆಂಟಾ ಅಂದ್ರೆ ಯಾರೋ ಒಬ್ರು 6 ಮಂತ್ಸ್ ಅಂದಿದ್ಕೆ.
ಏ ಅಲ್ಲ, ಇನ್ನೊಂದೇನೋ ಅಂದ್ರು, ಮಾತಾಡ್ತಾ ಇಲ್ಲ ಅಂತನಾ?
ನೀವಿಬ್ರು ಕಿತ್ತಾಡ್ಕೊಂಡಿದ್ದೀರಾ, ಜಗಳ ಆಡ್ಕೊಂಡಿದ್ದೀರಾ, ಮಾತಾಡ್ತಲ್ಲ, ನಮಗೆ ಕ್ಲಾರಿಫೈ ಕೊಡಿ, ನಮಗೆ ನೀವು ಹೇಳ್ತಾನೆ ಇಲ್ಲ ಯಾಕೆ ಅಂತ.
ಮತ್ತೆ ಹೇಳಿದ್ರು ಅದನ್ನೇ ಹೇಳ್ತಾ ಇರ್ತಾರೆ.
ಆ ಥರದ್ದು ಏನಿಲ್ಲ. ಕಿತ್ತಾಡ್ಕೊಂಡಿದ್ರೆ ನಾನು ವೀಡಿಯೋ ಮಾಡ್ಬಿಟ್ಟು ಹೇಳ್ಬಿಡ್ತೀನಿ, ನೋಡಿ ಹಿಂಗೆ ಮಾಡಿದ್ಲು ಫ್ರೆಂಡ್ಸ್ ಸುಪ್ರೀತಾ ನನಗೆ, ಸರಿನಾ ಇದೆಲ್ಲ ಕಂಪ್ಲೇಂಟ್ ಮಾಡಿ ಅಂತ.
ಹೇಳಿ ಫ್ರೆಂಡ್ಸ್ ಅವಳಿಗೆ ಅಂತ.
ಅಷ್ಟೊಂದೆಲ್ಲ ಏನು ನಾವೇನು ಸಾಧ್ಸಕ್ಕೆ ಹೋಗಲ್ಲ, ಕಿತ್ತಾಡ್ಕೊಂಡ್ರು ನಾಳೆ ಹಂಗೆ ಸರಿಯಾಗಿ ಬಿಟ್ಟಿರ್ತೀವಿ. ಸ್ವಂತ ಅಕ್ಕ ತಂಗಿರು ಹೆಂಗಿರ್ತಾರೋ ನೀವು ಹಂಗೆ ನಾವು ಇರ್ತೀವಿ ಅಷ್ಟೇ. So thank you so much ಇಲ್ಲಿವರೆಗೂ ನನ್ನ ವ್ಲಾಗ್ಸ್ ನೋಡಿದ್ದಕ್ಕೆ.
ಸಪೋರ್ಟ್ ಮಾಡಿ ಅವಳಿಗೆ ಅಂದ್ಮೇಲೆ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿ.
ಫ್ರೀಯಾಗಿ ಪ್ರಮೋಷನ್ ಮಾಡ್ಕೊಡ್ತಾರೆ. Thank you so much.
ಕೊಟ್ಟಿಲ್ವಾ ಅಲ್ಲಿ 2000 ರೂಪಾಯಿ
ನಾವು
ಕೊಟ್ಟಿಲ್ವಾ ಪೇ ಮಾಡಿಲ್ವಾ?
ಸೀರೆ?
ಪೇಡ್ ಪ್ರಮೋಷನ್ ಇದು.
ಇಲ್ಲ.
ಸ್ಯಾರಿ ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ.
ಬ್ಲೌಸ್ ತೋರಿಸ್ಬೇಕಾ? ಎಲ್ಲೋಯ್ತು ಬ್ಲೌಸ್?
ಬ್ಲೌಸ್ ಇದೆ. ನಮ್ಮ ಪಾಪು ಅಳ್ತೈತೆ.
ಅಯ್ಯೋ, ಅಳ್ತೈತೆ.
ಇದೇ ಬ್ಲೌಸು, ಇದೇ ಸ್ಯಾರಿ, ಕಾಂಬಿನೇಷನ್ ಚೆನ್ನಾಗಿದೆ ಬಿಡು. ಇವಳು ಚೆನ್ನಾಗಿ ಕಾಣಿಸುತ್ತೆ. ಸೊ ಎಸ್, ಟೈಮು 12 ಗಂಟೆ ಕರೆಕ್ಟಾಗಿ, ಎಕ್ಸಾಕ್ಟ್ 12 ಗಂಟೆಗೆ ಮುಗಿಸ್ತಾ ಇದೀವಿ. ಒಂದ್ ದಿನ ಪೂರ್ತಿ ಮಾಡಿಕ್ಕಿದೀವಿ ಇವಳಿಗೆ. Thank you so much.